ಒಂದು ಕಡೆ ವಾಜಪೇಯಿ ಅವರು ಹೇಳ್ತಾರೆ ಒಂದು ಮಾತನ್ನು, ಇಬ್ಬರು ಮೂರ್ಖರು ಸೇರಿ ಒಬ್ಬ ಸಮರ್ಥ ವ್ಯಕ್ತಿಯನ್ನು ಸೋಲಿಸುವುದೇ ಪ್ರಜಾಪ್ರಭುತ್ವ ಅಂತ. ಇದು ವಾಜಪೇಯಿ ಅವರು ಹೇಳಿರೋದು. ಇದು ರಾಜಕೀಯದಲ್ಲಿ ಇದೆಲ್ಲವೂ ಏರ್ಪೇರೆಲ್ಲ ಇರ್ತದೆ. ಇದರ ಬಗ್ಗೆ ನಾನು ಜೆ ಡಿ ಎಸ್ ಪಕ್ಷವನ್ನು ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ನಾನು ತೋರ್ದಿಲ್ಲ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋ ಮುನ್ನ, ಪದವೀಧರ ಕ್ಷೇತ್ರದ ಚುನಾವಣೆ ಮುನ್ನನೇ ನಾನು ನಮ್ಮ ಪಕ್ಷದಲ್ಲಿ ಅಂತರ ಕಾಯ್ಕೊಂಡಿದ್ದೆ. ನಾಳೆ ಈ ನಾಡಿನಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ತದೆ ಅಂತಕ್ಕಂಥ ಯಾವುದೇ ನಿರೀಕ್ಷೆ ನನಗಿರಲಿಲ್ಲ. ಆದರೆ ನನಗೆ ಟಿಕೆಟನ್ನು ಕೊಟ್ಟಂಥದ್ದು ಕಾಂಗ್ರೆಸ್ ಪಕ್ಷ. ನಾನು ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ ಪಕ್ಷ ಸೇರ್ಪಡೆ ಆದಮೇಲೆ, ಅದರಿಂದ ಈ ರೀತಿ ಹೇಳ್ತಕ್ಕಂಥವ್ರು ಇದ್ದಾರಲ್ಲ, ಆ ನಾಯಕರ ಬಗ್ಗೆನೂ ನನಗೆ ಚೆನ್ನಾಗಿ ಗೊತ್ತು. ಅವರೇ ಇವಾಗ ಜನತಾದಳ ಪಕ್ಷ ಬಿಟ್ಟು ಮರಿತಿಬ್ಬೇಗೌಡ ಓದಿದ್ರಿಂದ ಈ ಸೋಲಾಯ್ತು ಅಂತೇಳಿ ಇವಾಗ ಅವರೇ ಜನತಾದಳ ಪಕ್ಷನೇ ಬಿ ಜೆ ಪಿಗೆ ಅಡ ಇಟ್ಟಿದ್ದಾರಲ್ಲ, ಅವರ ಅಧಿಕಾರಕ್ಕೋಸ್ಕರ, ಅಧಿಕಾರ ಉಳ್ಕೋ ಉಳಿಸ್ಕೋಸ್ಕರ ಅಲ್ಲ ಅಲ್ವಾ ಅದು? ಈ ಮಾತು ಹೇಳ್ತಕ್ಕಂಥ ಜನ ಅದೇ ಪಕ್ಷದಲ್ಲಿದ್ದು ಸೋಲುಂಡಿದ್ದಾರಲ್ಲ. ನಾವು ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಯಾವುದೇ ಷರತ್ತಿಲ್ಲದೆ ಕಾಂಗ್ರೆಸ್ ಪಕ್ಷಕ್ಕೆ ನಾನು ಸೇರ್ಪಡೆ ಆದವನು. ಇಂದು ಕೂಡ ಯಾವುದೇ ಷರತ್ತಿಲ್ಲದೆ ಮತ್ತೊಂದಿಲ್ಲದೆ ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಸಾಮಾನ್ಯ ಕಾರ್ಯಕರ್ತನಂತೆ ಕೆಲಸ ಮಾಡ್ತಕ್ಕಂಥವನು. ಪಕ್ಷದಲ್ಲಿ ವರಿಷ್ಠರು ಏನು ಜವಾಬ್ದಾರಿ ಕೊಡ್ತಾರೆ ಅದನ್ನು ನಿರ್ವಹಿಸ್ತಕ್ಕಂಥವನು. ನಾನೇನೂ ಕೂಡ ಪಕ್ಷದಲ್ಲಿ ಈ ಸಂದರ್ಭದಲ್ಲಿ ಬೇಡೋದಿಲ್ಲ. ಖಂಡಿತವಾಗಿ ಕೂಡ ನಮ್ಮ ನನ್ನ ಶಿಕ್ಷಕ ಬಂಧುಗಳು ನಾಲ್ಕು ಸಾರಿ ನನಗೆ ಮತ ಹಾಕಿದಂಥವ್ರು, ನಮ್ಮನ್ನು ಚೆನ್ನಾಗಿ ಗಮನಿಸಿದಂಥವ್ರು, ಇಂಥ ಒಂದು ಅನಿರೀಕ್ಷಿತ ಘಟನೆಯಲ್ಲಿ ನನಗೆ ಸೋಲು ತರ್ತಾರೆ ಅಂತ ಖಂಡಿತವಾಗಿಯೂ ಇಲ್ಲ. ನನ್ನ ಶಿಕ್ಷಕರ ಬಗ್ಗೆ ನನಗೆ ಅಪಾರವಾದಂಥ ವಿಶ್ವಾಸ ಇತ್ತು. ಯಾಕಂತೇಳಿದ್ರೆ ಅವ್ರು ಶಿಕ್ಷಕರಾಗಿ, ಅದರಲ್ಲೂ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿನ ಆರಿಸಿ ಕಳಿಸಿ ಕೆಲವು ಸಮಸ್ಯೆಗಳಿಗಾದರೂ ಕೂಡ ಪರಿಹಾರ ತಂದುಕೊಳ್ಳುವಂಥ ಚಿಂತನೆ ಮಾಡ್ತಾರೆ ಅಂತಕ್ಕಂಥ ನಂಬಿಕೆ ಶಿಕ್ಷಕರ ಮೇಲೆ ನನಗಿತ್ತು. ಅದೇ ಶಿಕ್ಷಕರ ತೀರ್ಮಾನ. ಅದರ ಬಗ್ಗೆ ಈಗ ಶಿಕ್ಷಕರ ತೀರ್ಮಾನದ ಬಗ್ಗೆ ನಾವೇನು ಹೇಳೋಣ? ಈಗ ನಮ್ಮ ವಿರೋಧಿ ಅಭ್ಯರ್ಥಿನ ಗೆಲ್ಲಿಸಿದ್ದಾರೆ, ಅವರಿಂದ ಅವ್ರಿಗೆ ಎಲ್ಲ ಸಮಸ್ಯೆ ಬಗೆಹರಿತದೆ ಅಂತಕ್ಕಂಥ ನಂಬಿಕೆ ವಿಶ್ವಾಸ ಇರ್ಬೋದು.
ಅದೆಲ್ಲ ನಮ್ಮ ಶಿಕ್ಷಕ ಬಂಧುಗಳಿಗೆ ಎಲ್ಲ ಚೆನ್ನಾಗಿ ಗೊತ್ತು. ಓ ಮತ ಹಾಕಿರೋರಿಗೆ ಶಿಕ್ಷಕರು ಆಮಿಷಕ್ಕೆ ಒಳಗಾಗಿ ಮತ ಹಾಕಿದಾರಾ ಇಲ್ವಾ ಅಂತಕ್ಕಂಥದ್ದು ಸಮಾಜ ತೀರ್ಮಾನ ಮಾಡ್ತದೆ. ಸಮಾಜ ತೀರ್ಮಾನ ಮಾಡ್ತದೆ. ತಾವು ಮಾಧ್ಯಮದವರು ಇದ್ದೀರಿ, ಪತ್ರಿಕೆಯವರು ಇದ್ದೀರಿ, ನೀವು ತೀರ್ಮಾನ ಮಾಡ್ತೀರಿ. ಆದರೆ ನಾನು ಒಬ್ಬ ಅಭ್ಯರ್ಥಿಯಾಗಿ ಸೋತಿರುವಾಗ ಸೋಲನ್ನು ಒಪ್ಕೊಳ್ಳೋದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಹಜ ಗುಣ. ಸೋಲಿಗೆ ಗೆಲುವಿಗೆ ಎರಡಕ್ಕೂ ಕೂಡ ಹತ್ತಾರು ಕಾರಣಗಳಿರ್ತವೆ, ಒಂದಲ್ಲ ಎರಡಲ್ಲ ಹತ್ತಾರು ಕಾರಣ ಇರ್ತದೆ. ಗೆಲುವಿಗೂ ಹತ್ತು ಕಾರಣ ಇರ್ತದೆ, ಸೋಲಿಗೂ ಹತ್ತಾರು ಕಾರಣಗಳಿರ್ತದೆ. ಅದರಿಂದ ನಾನು ಸೋತಿದ್ದೀನಿ ಅಂತೇಳಿ ಏನೆಲ್ಲ ಕಾರಣಗಳನ್ನು ನಾನು ಹೇಳೋದು ಬೇಕಾಗಿಲ್ಲ.